ಇದ್ಯಾಕೋ ಬೋರಿ ಹಿಂಗ್ ಕುಂತ್ಬಿಟ್ಟಿ ಮುದ್ಕಿ? ಏ ಮುದ್ಕಿ, ಎದಕ್ಕ ಎದಕ್ಕ? ಅಬ್ಬಬ್ಬಬ್ಬೋ, ನಮ್ಮ ಮುದ್ಕಿಗೂ ಕ್ಯಾಣ ಐತಿ ಕಣ, ಇತ್ತಕ್ತಿರಿಕಂತ. ಆಯ್ ಮುದ್ಕಿ, ಎಲ್ಲಿ ಮುದಿಯ? ಮುದಿಯ ಗಿದಿಯ ಅಂದ್ಯ ನೋಡು, ಬಾಳ್ ಬೇಸಿರಕ್ಕಿಲ್ಲ ನೋಡು. ಓ, ವಯ್ಯನಾಕೆ ಮುದಿಯ ಅಂತಿ? ಓಹೋ, ಏನ್ ಲವರ್ ಮೇಲೆ ಪ್ರೀತಿ ಬಾಳ್ ಕರಿತಾ ಇದಿ, ಮುದಿಯ ಅನ್ಬಾರ್ದಂತೆ. ನಿನ್ ಮುದ್ಕಿ ಅಂದ್ಮೇಲೆ ಅವನ್ನ ಮುದಿಯ ಅಂದ ಇನ್ನೇನಂತಾರ?
ನಮ್ಮ ಬೋರಿ ಇಲ್ಲೇ ಕುಂತ್ಬಿಟ್ಟವಳೆ ಲಕ್ಷ್ಮಿ ಜೊತೆ ಮಾತಾಡ್ಕಂತ. ಏನ್ ಮಾತಾಡ್ಲಿ? ಏನಾರು ಮಾತಾಡಿದ್ರೆ ಕೈ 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 ಅಂತ ಎರಿಕೊಂಬಿಡ್ತಾಳ ಬಾಯಿ ಬಡ್ಕಿ ನನ್ನ ಹೆಂಡ್ರಾಗಳು. ಏನ್ ಮಾತಾಡ್ಲಿ?
ಬಂದ್ಬಿಡ್ತವೆ, ಎಲ್ಲಾರು ಕುಂಡ್ರಂಗಿಲ್ಲ ಮಾಡಂಗಿಲ್ಲ. ಅಬ್ಬಬ್ಬಬ್ಬ, ಮುದ್ಕಿ ಯಾರನ್ನ ನೋಡಿ ಹಿಂಗ್ ಬೈಕಂಡ್ ಹತ್ತಕ್ತಿರಿಕಂತಿದಿ? ಓಹೋ, ಮುದಿಯ ಬಂದಾನ, ಅದಕ್ಕ ಮುದ್ಕಿ ಕೂಗಾಡಕತ್ತಾಳ. ಏ ಲಕ್ಷ್ಮಿ, ಆಗ್ಲೆಲ್ಲ ಹಂಗ್ ಅನ್ಬೇಡ ಕಣೆ, ಎದ್ರಕಂತೀಯ. ಏ ತಾಯಿ, ಮುದಿಯ ಮುದಿಯ ಮುದಿಯ. ಏನೋ ಮುದಿಯ, ನಿನ್ನನ್ ನೋಡು, ನಿನ್ನನ್ ಮುದಿಯ ಅಂದ್ರೆ ನಿನ್ ಲವರ್ಗ ಹೆಂಗ್ ಕಾಣತತ್ತ? ಅಯ್ಯಯ್ಯೋ, ಇಂಥ ಲವರ್ನ ನಾನು ಎಲ್ಲೂ ನೋಡಿಲ್ಲಪ್ಪ.
ಏ ನೀನೇನವ ಲಕ್ಷ್ಮಿ, ಮುತ್ಕಿ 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 ಅಂತಿ, ಮುದಿಯ ಮುತ್ಕಿ ಅಂತಿ. ಏಯ್, ಇದೊಳೆ ಚಂದ ಐತಿ ತಗ, ಬೋರಮ್ಮ ಬೋರಯ್ಯ ಅನ್ನು.
ಬೋರಾ ಬೋರಿ ಸರಿಯಾ?
ಇದೇನವ ನಮ್ಮವ್ವ ತಾಯಿ, ಬೋರಾ ಬೋರಿ ಅಂತಿ, ಬೋರಮ್ಮ ಬೋರಯ್ಯ ಅನ್ನು. ಅದನ್ ಬಿಟ್ಟು ಮುದಿಯ ಮುತ್ಕಿ ಅಂತಿ, ಇಲ್ಲ ಬೋರಾ ಬೋರಿ. ನಾವೇನಿನ್ನ ಸಣ್ಣ ಹುಡುಗ್ರೇನ ನಿಮ್ಗಿಂತ?
ಏ, ನೀವಿಬ್ರು ಏನ್ ಅನ್ಕೊಂಡಿರಿ ನನ್ನ? ಹಾ ಬೋರಯ್ಯ, ನೀನೇನ್ ಅನ್ಕೊಂಡಿ ನನ್ನ? ನಾನು ನೋಡಕತ್ತಾನೆ ಇಬ್ರು. ಓ, ಇಬ್ರು ಸೇರ್ ನನ್ನ ಏರಿಕಂತೀರಿ. ಮುದಿಯ ಅಂದ್ರ ಮುದಿಯ ಅನ್ಬೇಡ್ರಿ ಅಂತೀರಿ, ಇನ್ನ ಹುಡುಗರ ತರ ಮಾತಾಡಿದ್ರೆ ಇನ್ನ ಹುಡುಗರ ನಾವು ಅಂತೀರಿ. ಇನ್ನ ಹೆಂಗ ಮಾತಾಡ್ಸತ್ತೆ ನಿಮ್ಮ ತಾತಾಯಿ? ಸುಮ್ನೆ ನನ್ ಮಗಳು ಕೊಡ್ತೀನಿ, ಮದುವೆ ಆಗ್ಬಿಡು ನೀನು, ಈ ಮುದ್ಕಿ ಬೇಡ ನಿಂಗೆ. ಏ ಲಕ್ಷ್ಮಿ, ನೀನೇನೆ ನೀನೇನೆ ನಿನ್ನ ಮಗಳನ್ನ ಇನ್ನ ಚಿಕ್ಕ ಚಿಕ್ಕ ಹುಡುಗಿನ್ ತಕೊಂಡೋಗಿ ಆ ಮುದಿಯನ್ ಕೊಡ್ತೇನೆ. ಅಯ್ಯೋ, ನನ್ ಮಗಳು ಚಿಕ್ಕಳವೇನು? ನನ್ ತಾತ ದೊಡ್ಡವನಲ್ಲ, ನನ್ ಮಗಳನ್ನೇ ಕೊಡ್ತೀನಿ. ನೀನ್ ಒಪ್ಕೊಳಕಿಲ್ಲ ತಾನೇ ನಮ್ ತಾತನ್ನ, ನಮ್ ಮುದಿಯನ್ನ? ನಂಗಾರ ನನ್ ಮಗಳನ್ನೇ ಕೊಡ್ತೀನಿ ನಾನು. ಏ ಮುದಿಯ, ಸುಮ್ನೆ ಆಯ್ತೀನಿ ಅಂತ ಹೇಳ. ನಿನ್ ಹೆಂಡ್ರಿ ಹೆಂಗ್ ಗುರ್ಕಂಡ್ ಓಡ್ಬತ್ತಾಳ ನಿನ್ ಹತ್ರಕ್ ನೋಡುವೆ.
ಹ್ಞೂ ಸರಿ ಲಕ್ಷ್ಮಿ, ನಾನ್ ಮಾಡಿದ ಪ್ರೀತಿನಾರು ಸಿಗ್ಲಿಲ್ಲ, ನಿನ್ ಮಗಳನ್ನೇ ಕೊಡು, ನಾ ಮದ್ವೆ ಆಯ್ತೀನಿ.
ಏ, ಈ ಕಡೆ ಬಾರೆ ಲಕ್ಷ್ಮಿ, ಏನ ಕೊಡೋದು? ಅಲ್ಲೇ ಕಿರ್ಕೊಂಡ್ ನೋಡು ಹೆಂಗ್ ಹೇಳಕತ್ತಾನ. ಓ ಮುದಿ ನನ್ ಮಗನೇ, ನಿನ್ಗೆ ನಾನ್ ಸಿಕ್ಕಿರುದೇ ಹೆಚ್ಚು. ಅದ್ರಾಗ ಅಂತ ಹುಡುಗಿನ ಚಂದುಳಿ ಚಲ್ವೇನ ನೀನು ಕೊಡ್ಬೇಕೆ? ಅಯ್ಯೋ ಮನೆ ನನ್ ಮಗನೇ, ಕಚ್ಚಿನ ಪೊರ್ಕೆ ಕೊಡು ಲಕ್ಷ್ಮಿ ಒಂಚೂರು. ಅಯ್ಯೋ ಅಯ್ಯೋ, ಮುದ್ಕ ಮುದ್ಕಿ, ಏನ್ ಜಗಳ ಮಾಡ್ತೀರಾ? ಒಬ್ರಿಗೊಬ್ರು ಬಿಟ್ಕೊಳಲ್ಲ, ಆದ್ರೆ ನಾಟಕ ನೋಡ್ರಿ ಹೆಂಗ್ ಮಾಡ್ತೀರಿ.
ಏ ಇಲ್ಲ ಲಕ್ಷ್ಮವ್ವ, ನಾನ್ ನಿನ್ ಮಗಳನ್ನೇ ಮದ್ವೆ ಆಯ್ತೀನಿ. ನಿನ್ ಮಗಳೇ ಚೆನ್ನಾಗವಳೆ, ನಾನು ನಿನ್ ಮಗಳನ್ನೇ ಮದ್ವೆ ಆಯ್ತೀನಿ.
ಅಯ್ಯಯ್ಯಯ್ಯೋ, ನಾಚ್ಕಿಲ್ದೋನೆ ನಾಚ್ಕಿಲ್ದೋನೆ ಮುದಿ ನನ್ ಮಗನೇ, ನಿಂಗೆ ಇನ್ನ ಕನ್ಯೆ ಹುಡುಗಿ ಬೇಕಾ? ಇನ್ನ ಕನ್ಯೆ ಹುಡುಗಿ ಬೇಕೇನ್ಲಾ? ನಾನ್ ಸಿಕ್ಕರೆ ಸಾಕಾಗಿಕ್ಕಿಲ್ಲ ಏನ? ಹಾ, ಆ ಹುಡುಗಿ ಬೇಕಾ ನಿಂಗ? ಆ ಹುಡುಗಿ ಬೇಕಾ? ಇವಳೊಬ್ಳು ಬಂದ್ಬಿಟ್ಲು ಒಪ್ಕೊಂಡು, ನನ್ ಮಗಳನ್ನೇ ಕೊಡ್ತೀನಿ ತಾತೋ ಅಂತೇಳಿ. ನಾನು ಇಲ್ಲೇನ ನನ್ ಮದ್ವೆ ಆಗಕ್ಕ?
ನೀನೆಲ್ಲ ಐತಿ, ನಿನ್ನ ಜೊತೆ ಕಾಣ ಮಾಡ್ಕೊಂಡ್ ಕುಂತಿ, ನೀನೇನ್ ಮದ್ವೆ ಆಗೋರ್ ತರನ ಕಾಣ್ತಿ.
ಹ್ಞೂ, ಮತ್ತೆ ಕಬ್ಬನ್ ಗದ್ದೆಯಾಗ ಯಾವ್ದೋ ಬಟ್ಟೆ ಬಿದ್ದಿರ ಯಾರು ಒಪ್ಕೊಂಡ್ಬಿಡ್ತಾರ? ಹ್ಞೂ, ತಕೊಂಡೋಗಿ ಬಟ್ಟೆ ಅಲ್ಲಿ ಬೀಳ್ಸ್ಬಡ್ಗಿರಲ್ಲ. ಆ ಕಬ್ಬನ್ ಗದ್ದೆಯಾಗ ಬಟ್ಟೆ ಯಾರ್ದಿತ್ತು ಅಂತೇಳಿ ನನ್ಗೂ ಗೊತ್ತು, ಜಯಮ್ಮಂಗೂ ಗೊತ್ತು. ಇತ್ತಕ್ ತಿರುಗ್ರಿ, ಮೊದ್ಲೇ ಹೇಳ್ತೀನಿ, ಅದನ್ನೇ ಹೇಳಿ ನಿಮ್ಮಿಬ್ರು ಸರಿ ಮಾಡೋಣ ಅಂತಾನೆ ಬಂದಿದ್ ನಾನು. ಏನ್ ಲಕ್ಷ್ಮಿ ಹೇಳಕತ್ತಿ, ನೀನು ಗೊತ್ತಾ ಯಾರ್ ತಿದ್ದಿತ್ತು ಅಂತೇಳಿ? ಯಾರ್ದೇ? ಇನ್ ಯಾರ್ದೇ ಮುತ್ಕಿ, ಅವನ್ ಕಂಟಿ ಇಲ್ಲ, ಕಂಟಿ ಮತ್ತ ನೇಹನ್ ಇವಳ ಜಯಮ್ಮನ ಮನೆಗ್ ಬಂದಿಲ್ಲ ನೇಹ, ಅವಳದೇ ಅದು ಬಟ್ಟೆ ಬಿದ್ದಿರೋದು. ಫಸ್ಟ್ ಬಟ್ಟೆ ನೋಡಿದ್ರೆ ಅದು ಗೊತ್ತಾಗಕ್ಕಿಲ್ಲ ಏನ ನಿಂದು, ಅದು ಕಂಟಿ ಬಟ್ಟೆ ಬಿದ್ದಿರೋದಲ್ಲಿ.
ಏನೇ ಲಕ್ಷ್ಮಿ, ನೀನ್ ಹೇಳ್ತಿರೋ ದಿಟ ಏನವಾ? ಆ ಕಂಟಿನ್ಯೂವೇ ಆ ಹುಡುಗಿನ ನಮ್ ಗದೆಗೆ ಬಂದಿದ್ರಾ?
ಹ್ಞೂ, ಈ ವಿಚಾರ ಗೊತ್ತಾಗಿ ನಾನು ಜಯಮ್ಮಕ್ಕನ್ನ, ಆ ಲೌಡಿ ಸರಿ ಇಲ್ಲ, ನಿನ್ ಗಂಡಂಗೆ ಏನಾರು ಮಣ್ಣು ಬುದ್ಧಿ ಎರ್ಚಿ ನಿನ್ಗೆ ಏನಾರು ವಿಸ್ಕಿ ಹಾಕ್ಬಿಟ್ಟಳು ಅಂತೇಳಿ ಅವ್ರು ಅವಳನ್ನ ಕರ್ಕೊಂಡೋಗಿ, ಅವ್ರ ಹುಡುಗರ್ನ ಕರ್ಕೊಂಡೋಗಿ ಅವ್ರ ಅಣ್ಣನ ಮನೆಯಾಗ ಬಿಡ್ತೀನಿ ಗೊತ್ತೇನಾ? ಅವಳು ಬಾರಿ ಒಳ್ಳೆಯವಳಲ್ಲ ಅವಳು. ಅವನು ಕಣ್ ಇವನ್ನ ಯಾರನ್ನ ರೆಡ್ಡಿ ಅಣ್ಣನುವ ರತ್ನಕನನ್ನುವ ಅತ್ತೆನುವ ಸಾಯಿಸ್ಬೇಕು ಅಂತ ನಿಂತವಳ ಬಾವನ್ನುವ ಅತ್ತೆನುವೆ. ಅದಕ್ಕೆ ಅವರಿಬ್ರು ಹೆಂಗಾರ್ ಮಾಡಿ ಕಾಪಾಡ್ಬೇಕು ಅಂತ ಕಾಯಕತ್ತಾನಿ ನಾನು. ಅಲ್ಲ ಕಣೆ ಲಕ್ಷ್ಮಿ, ನೀನ್ ಹೇಳ್ತಿರೋ ದಿಟ ಏನೇ? ಆ ಹುಡುಗಿ ನೇಹ ಇಷ್ಟೆಲ್ಲ ತಲೆ ಉಪಯೋಗಿಸ್ತಾಳೇನೆ? ಹ್ಞೂ ಮುತ್ಕಿ, ಅದಕ್ಕ ಕಾರಣ ಈ ಕಂಟಿನಿಯೇ. ಕಂಟಿ ಮೊನ್ನೆ ಕುತ್ಕೊಂಡು ಮಾತಾಡಕತ್ತಿದ್ನಂತ. ನಂಗ ಹುಡುಗರು ಬಂದ್ ಹೇಳ್ದು, ಯಾರು ಅವನು ಪುರ್ಸಿನುವೆ ಮತ್ತ ಇನ್ನೊಂದು ಹುಡುಗ ಐತಲ್ಲ, ಆ ಹುಡುಗನು ಬಂದ್ ಹೇಳ್ತು, ಅಲ್ಲ ತೇವು ಹಿಂಗ್ ಮಾತಾಡಕತ್ತಿದ್ದಮ್ಮ ಅಮ್ಮ ಯಾರ ಜೊತೆಗೋ, ಆ ಇದಕ್ಕ ಯಾರ್ಗ ರೆಡ್ಡಿ ಮಾವಂಗುವ ಮತ್ತ ಇವ್ರ್ಗ ರತ್ನ ಉಂಗುವ ಮಾತ್ರೆ ಹಾಕಿ ಸಾಯಿಸ್ಬಿಡ್ಬೇಕು, ನಮ್ಮ ಅವ್ವನ ಹತ್ರ ಮಾತ್ರೆ ಇವೆ, ನಮ್ಮವ್ವ ಮೆಡಿಕಲ್ ಮಾಡ್ತಾಳ, ಎಲ್ಲ ಎಕ್ಸ್ಪೈರಿ ಡೇಟ್ ಆಗಿರವವ್ವ ಕುಟ್ಕೊಂಬಂದ್ ಕೊಡ್ತೀನಿ, ಊಟಕ್ಕೆ ಹಾಕಿ ಮಿಕ್ಸ್ ಮಾಡಿ ಕೊಟ್ಬಿಡು ಅಂತ ಅಂದವಳಂತೆ. ಅಲ್ಲ ಕಣೆ ಲಕ್ಷ್ಮಿ, ಈ ವಿಚಾರ ಗೊತ್ತಿದ್ರು ನೀನ್ ಹೆಂಗೆ ಇದ್ದಿ? ಅಯ್ಯೋ ರತ್ನ ಕೈಯಿಂದ ಮತ್ತೆ ಇವಳ್ದು ಪರಿಸ್ಥಿತಿ ಏನೇ? ಏ ನಾನಿರೋ ತನಕ ನನ್ ಚಿಕ್ಕತ್ತ ಮನೆ ಹಾಳಾಗಕ್, ದೊಡ್ಡತ್ತ ಮನೆ ಹಾಳಾಗಕ್ ಬಿಟ್ಬಿಡಕ್ಕಿಲ್ಲ ನಾನು. ನನ್ಗ ಏನ್ ಅಂದಿರ್ಲಿ ಬಿಟ್ಟಿರ್ಲಿ, ರೆಡ್ಡಿ ಅಣ್ಣ ನಂಗ್ ಭಾವನೆ ಆಗವನು. ನಾನ್ ಮಾತ್ರ ಯಾವ್ದೇ ಕಾರಣಕ್ಕೂ ಬಿಡಕ್ಕಿಲ್ಲ. ಜಯಕ್ಕನ್ನ ಹೆಂಗ ಈಗ ಅವ್ರ ಅಪ್ಪನ ಮನ್ಯಾಗ ಸೇರ್ತೀನಿ, ಅವ್ರ ಅಣ್ಣನ ಮನ್ಯಾಗ ಇವಳ ಆಟ ಎಲ್ಲ ಗೊತ್ತಾಲಿ ಅನ್ನೋದ್ಕ ಸೇರ್ಸಿರೋದು. ನೋಡ್ತಾ ಇರೋ ರೆಡ್ಡಿ ಬಾವಂಗು ಅವಳಿಗೂ ಹೆಂಗ್ ಪರಿಸ್ಥಿತಿ ತತ್ತಾಳ ತತ್ತನ ಅಂತೇಳಿ. ಇವಳು ಮಾತ್ರ ಒಳ್ಳೆಯವ್ರಲ್ಲ ಕಣ. ಅದಕ್ಕ ನಾನು ನಿಮ್ಮಿಬ್ರು ನೊಂದ್ ಮಾಡಕ ಅಂತೇಳಿ ಇಲ್ಲಿ ಬಂದು ಹೇಳಕತ್ತಿರೋದು. ಈ ವಿಚಾರ ನಮ್ಮೂರ್ ಜನದಾಗ ಇರ್ಬೇಕು. ನೀನೇನಾರು ಚೂರಿಗೆ ಹೇಳಕ್ ಹೋಗಿ ಅಂದ್ರ ಚೂರಿ ಯಾವ್ದೇ ಕಾರಣಕ್ಕೂ ನಂಬಕ್ಕಿಲ್ಲ ಅವನು. ಎದಕ್ಕಂದ್ರ ಕಂಟಿ ಅಂದ್ರ ಬಾಳ ಇಷ್ಟಪಡ್ತಾನ ಅವನ್ನ. ಅವನ್ ಬುದ್ಧಿ ಎಂತದು ಅಂತ ಅವ್ನ್ಗೆ ಇನ್ನ ಗೊತ್ತಾಗಿಲ್ಲ. ಗೊತ್ತಾದ್ರ ಎದೆ ಹೊಡ್ಕೊಂಡೆ ಸತ್ತೋಗ್ಬಿಡ್ತಾನ ನನ್ ಸ್ನೇಹಿತ ಇಂಥವನ ಅಂತೇಳಿ. ಅದಕ್ಕ ಹೇಳಕತ್ತಿರೋದು, ಏನು ಹೇಳ್ಬೇಡ್ರಿ ಅವನ್ಗ ಅಂತೇಳಿ. ಅದಕ್ಕ ನಿಮ್ಮಿಬ್ರು ಜೊತೆ ಹೇಳ್ಕಂತಿರೋದು, ನಿಮ್ ಸಪೋರ್ಟ್ ನಮಗ್ ಬೇಕಾಗೈತಿ. ಅಲ್ಲ ಕಣೆ ಲಕ್ಷ್ಮಿ, ಯಾರನ್ನಾರು ಸಾಯಿಸೋದು ಅಂದ್ರೆ ಏನೇ ಇವ್ರೇನೇ ಮಾತಾಡ್ತಿರೋದು? ಅಯ್ಯೋ, ಇವ್ರಿಬ್ರು ಮನೆ ಆಳ್ರು ಇಂಥ ಬುದ್ಧಿ ಕಲ್ತವ್ರೇನೇ?
ಹ್ಞೂ ಕಣ, ಇವಳ್ಗ ಜಯಮ್ಮಕ್ಕನ ಮೇಲೆ ಬರ್ಬೇಕು ಅಂತ ಹೇಳಿ ಮಾಡ್ಬೇಕು ಅಂತ ಪಿತೂರಿ ಹಾಕವ್ರಂತ. ಅವನು ಪುರ್ಸಿನುವೆ ತಿರ್ಪೆನುವೆ ನೋಡ್ಬಿಟ್ಟು ಬಂದ್ ಹೇಳಾರ ನನ್ಗ, ಅತ್ತೇವ್ ಹಿಂಗ್ ಮಾತಾಡಕತ್ತಿದ್ರು ಕಣತ್ತೆ, ಕಂಟಿನುವೆ ನೇಹತ್ತನುವೆ ಅಂತೇಳಿ. ಅದಕ್ಕ ನನ್ಗ ಕಿವಿಗ್ ಬಿದ್ದೈತಿ. ಅದಕ್ಕ ಫಸ್ಟ್ ನಾನೇನ್ ಮಾಡ್ದಿ, ಜಯಮ್ಮಕ್ಕನ ಕರ್ಕೊಂಡೋಗಿ ಅವ್ರ ಅಣ್ಣನ ಮನೆಗೆ ಬಿಡ್ತೀನಿ ಹೇಳಿ. ಅದಕ್ಕ ಅವ್ರ ಅಣ್ಣ ಅದಕ್ಕೆ ಅಂದಾರ, ಹ್ಞೂ ನಮ್ಮನ್ಯಾಗೆ ಇರ್ಲಿ, ಇಂಥ ಬುದ್ಧಿ ಕಲ್ತಾರೇನ ಅವರು, ನನ್ನ ತಾದ್ನಿ ನಮ್ಮನ್ಯಾಗೆ ಇರ್ಲಿ, ನಾನು ಯಾವ್ದೇ ಕಾರಣಕ್ಕೂ ಕಲ್ಸಕ್ಕಿಲ್ಲ ಅಂದಾರ. ಅವ್ರು ಇಲ್ಲೇ ಇರ್ಲಿ ಸ್ವಲ್ಪ ಹೊತ್ತು, ಸರಿ ಏನ? ನೀವಿಬ್ರು ಫಸ್ಟು ಚೆನ್ನಾಗಿರೋದ್ ಕಲೀರಿ, ಗಂಡ ಹೆಂಡತಿ ಆಗೋರು ಮುಂದಕ್ಕ. ಅಲ್ಲ ಕಣಪ್ಪ, ನನ್ನ ಕೈಲಿ ನಂಬಕ್ಕೆ ಐತಿಲ್ಲಲ್ಲಪ್ಪ, ಇಂಥ ಬುದ್ಧಿನೂ ಕಲ್ತಿರ್ತಾರಪ್ಪ.
ಹ್ಞೂ ಕಣೇ ಬೋರಿ, ನನ್ನ ಕೈಲೂ ನಂಬಕೈತಿಲ್ಲ ಯಪ್ಪ, ನನ್ಗಂತೂ ದಿಗ್ಲುಡ್ತಂಗ ಆಗ್ಬಿಟ್ಟೈತಿ ಕಣೇ.
ನೀನು ಏನಾರು ಮದುವೆ ಆಗಿಲ್ಲ ಅನ್ನು, ನಿನ್ನ ವಿಷ ಹಾಕಿ ಸಾಯಿಸೋದು ನಾನು.
ಹ್ಞೂ, ಹಾಕ್ ಸಾಯಿಸ್ಬಿಡು. ಲವರ್ ನನ್ನ ಕೊಂದ ಗೆಳತಿ ಅಂತ ಬರುತ್ತ.
<laughs> ಲವ್ ಮುದುಕಿ ನನ್ನ ಕೊಂದ ಮುದುಕಿ ಅಂತ ಬರುತ್ತೆ, ಲವರ್ ನನ್ನ ಕೊಂದ ಅಲ್ಲ. ಅಯ್ಯೋ, ಏನು ಮಾತಾಡ್ತೀಯ?
ಅಯ್ಯೋ, ನೀನ್ ಹೇಳಿದ್ ನೋಡಿ ನನ್ಗ ದಿಗ್ಲಿಟ್ಬಿಡ್ತಲ್ಲ ಮುದ್ಕಿ. ಇದೇನಪ್ಪ ಹಿಂಗ್ ಮಾತಾಡಕತ್ತಾಳ ನಮ್ ತಾತಂಗ ಅಂತೇಳಿ ಮುದಿಯಂಗ. ಸರಿ, ಇಲ್ಲೇ ಕುಂದ್ರಿರಿ ನೀವು, ಮಾತಾಡ್ಕೊಂಡ್ ನಿಂತಿರ್ರಿ. ನಾನೊಂಚೂರು ಜಯಮ್ಮಕ್ಕರ್ ಮನೆ ತಕೋ ಬರ್ಬೇಕು, ಒಂಚೂರು ಲಾಯರ್ ಹತ್ರ ಕರ್ಕೊಂಡ್ ಹೋಗ್ಬೇಕು, ಹೋಗ್ ಬರ್ತೀನಿ, ಸರಿ ಏನಾ?
ಹ್ಞೂ ಸರಿ ಲಕ್ಷ್ಮಿ, ಆಯಿತು, ಹುಷಾರಾಗಿ ಹೋಗು, ಹುಷಾರಾಗಿ ಬರಕ್ ಬಾರೇನಾ?
ಹ್ಞೂ ಸರಿ ಸರಿ, ಆಯ್ತು ತಗ. ಪ್ರೀತಿಯಲ್ಲಿ ಹಾಡುವೆ ನಿನಗೋಸ್ಕರ. ಹಾ ಬರ್ತೀನಿ, ಹುಷಾರು, ಸರಿ ಏನಾ? ಇಬ್ರು ಏಕಾಂತದಲ್ಲಿ ಕಳ್ಕೊಂಡ್ ಕುತ್ಕೊಂಬೇಡ್ರಿ, ಮಂದಿ ನೋಡಿದ್ರೆ ಆಡ್ಕಂತಾರ, ಇದೇನ್ ಮುದಿಯ ಮುದ್ಕಿ ಹಿಂಗಾಗವ್ರೆ ಅಂತೇಳಿ. ಮನೆಯಾಗ ಬೇಕಾರ ನಿಮ್ ಲವ್ ಫೋನ್ಗಿಂತ ಕೊಡ್ತೀನಿ, ಇನ್ನೊಂದ್ ವಾರ ಬಿಟ್ಟು ನೋಡ್ತೀನಿ, ರೊಕ್ಕ ಯಾವ್ದಾರ ಅಡ್ಜಸ್ಟ್ ಆದ್ರ ಇಬ್ರಿಗೂ ಒಂದೊಂದ್ ಫೋನ್ ತಕೊಡ್ತೀನಿ, ಮಾತಾಡೋರಂತ, ಸರಿ ಏನಾ?
ಲಕ್ಷ್ಮಿ, ಫೋನ್ ತಕೊಡ್ತೀನಿ ಅಂದ್ರೆ ನಂತವೇ ರೊಕ್ಕ ಐತಿ, ತಕೊಟ್ಬಿಡು.
ಅಲ್ಲಲ್ಲೇ ಮುದ್ಕಿ, ರೊಕ್ಕ ಕೊಡ್ಲೆ, ಒಂದ್ 500 ರೂಪಾಯಿ ಕೊಡ್ತೀನಿ ಅಂದಾಗ ರೊಕ್ಕಿಲ್ಲ ಅಂತಿ. ಹಾ, ಲವರ್ ಜೊತೆ ಫೋನಲ್ಲಿ ಮಾತಾಡ್ಬೇಕು ಅಂದಾಗ ಹೆಂಗ್ ಬಂದ್ಬಿಡುತ್ತೆ ನೋಡ ರೊಕ್ಕ ನಿಂಗ.
ಏ, ನಂಗೂ ಫೋನ್ ತಕೋಬೇಕು ಅಂತ ಆಸೆ ಇರಕ್ಕಿಲ್ವಾ, ತಕೊಡೆ.
ಹಾ ಸರಿ ಸರಿ, ತಕ್ಕೊಡ್ತೀನಿ. ಸರಿ, ಅದೇನ್ ಮಾತಾಡ್ತೀರಿ, ನಾನ್ ಬರ್ತೀನಿ, ಸರಿ ಏನಾ? ನಮ್ಮ ಹೇಳಿರೋ ವಿಚಾರ ಏನಾರು ಯಾರಿಗೂ ಹೇಳಕ್ ಕೂಡ್ದು, ನೀವು ಹೇಳಿರಂದ್ರ ಪರಿಣಾಮ ನಡ್ಕಿರಕ್ಕಿಲ್ಲ, ಹೇಳ್ತಾನೆ ಕೇಳ್ರಿ.
ಅಯ್ಯೋ ಸರಿ ಬುಡೆ ನಮ್ಮವ್ವ ತಾಯಿ, ಏನು ಹೇಳಕ್ಕಿಲ್ಲ ಹೋಗು. ಏ ಅಲ್ಲಿ ಕಿರಿಯೋದು ಮುಚ್ಚಯ್ಯ ಒಳೆ, ಅಲ್ಲ ನಾ ಈ 32 ಅಲ್ಲೂ ಕಾಣುವಂಗೆ ಅಲ್ಲಿ ಕಿರಿತೀಯಪ್ಪ ಒಳೆ.
ನೀನೇನ್ ಬಾರಿ ಹೆಚ್ಚೆ, ನೀನ್ ನಂಗಿಂತ ಹೆಚ್ಚಾಗಿ ಕಿರ್ಕೊಂಡ್ ನಿಂತಿ.
ಏ ನಾವೇನ ಹೆಣ್ಮಕ್ಳಪ್ಪ, ಅಲ್ಲಿ ಕಿರಿದ್ರ ನಡೀತಾವ, ಗಂಡ್ ಮಕ್ಳು ಏನಾರು ಹಿಂಗೆ ಅಲ್ಲಿ ಕಿರಿದ್ರೆ ಒಳ್ಳೆ ಸಂಘ ಬುಲ್ಲ ಅಂತಾರೆ. ಅಲ್ಲಿ ಕಿರಿದ್ ಮುಚ್ಚ.
ಅಲ್ಲಲ್ಲೇ, ನನ್ನ ಹೆಂಡ್ರು ಕೌಂಟ್ರ್ ಹೊಡಿಯೋದು ಬೇರೆ ಕಲ್ತ್ಬಿಟ್ಟವಳೆ. ಇನ್ನೇನು ಇನ್ನೊಂದು 15 ದಿನ ಮದುವೆ ಆಗ್ಬಿಡಮ್ಮ, ಸರಿ ಏನಾ? ನನ್ನ ಮಕ್ಳು ಆಗಲ್ಲ, ನಿನ್ ಮಕ್ಳು ಆಗಕ್ಕಿಲ್ಲ. ಅವ್ರವ್ರ ಮಕ್ಳು ನೋಡ್ಕೊಂಡು ಅವ್ರು ಬೇರೆ ಕಡೆ ಸೆಟ್ಲ್ ಆಗವ್ರ, ನಮ್ಮ ಪಾಡಿಗೆ ನಮ್ ಇರಮ್ಮ.
ಹ್ಞೂ ಸರಿ ತಕ್ಕ, ಮದುವೆ ಆಗುಮಂತೆ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you.